ಕೆಆರ್ನಗರ ಪಟ್ಟಣದ ಪುರಸಭಾ ವ್ಯಾಪ್ತಿಗೆ ಬರುವ ಹನ್ನೆರಡು ಮತ್ತು ಐದನೇ ವಾರ್ಡಿನಲ್ಲಿ ಇಂದು ಶಾಸಕ ಡಿ ರವಿಶಂಕರ್ ಅವರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಮೊತ್ತದ ಕಾಮಗಾರಿಗೆ ಪುರಸಭಾ ಅಧ್ಯಕ್ಷ ಶಿವುನಾಯಕ್ ಜೊತೆಗೂಡಿ ಗುದ್ದಲಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪುರಸಭಾ ಅಧ್ಯಕ್ಷ ಶಿವುನಾಯಕ್, ಇಪ್ಪತ್ಮೂರು ವಾರ್ಡ್ ಸೇರಿದಂತೆ ಎಲ್ಲಾ ವಾರ್ಡ್ಗಳನ್ನು ಅಭಿವೃದ್ಧಿ ಮಾಡುವುದು ನಮ್ಮ ಶಾಸಕರ ಕನಸು ಮತ್ತು ನನ್ನ ಕನಸಾಗಿದ್ದು, ಮೈಸೂರು ಜಿಲ್ಲೆಯಲ್ಲಿ ಉತ್ತಮ ಪಟ್ಟಣವನ್ನಾಗಿಸುವುದು ನಮ್ಮ ಎಲ್ಲ ಪುರಸಭಾ ಸದಸ್ಯರ ಕನಸಾಗಿದ್ದು, ಈ ಕನಸನ್ನು ನಮ್ಮ ಶಾಸಕರಾದಂತಹ ಡಿ ರವಿಶಂಕರ್ ಅವರು ಕಾರ್ಯರೂಪಕ್ಕೆ ತರುತ್ತಾರೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಶಾಸಕರು, ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ವೆಚ್ಚದಲ್ಲಿ ನಗರದಲ್ಲಿ ಇರುವ ವಿವಿಧ ಸಮಸ್ಯೆಗಳನ್ನು ಅಭಿವೃದ್ಧಿಪಡಿಸಿ ಇಪ್ಪತ್ಮೂರು ವಾರ್ಡ್ಗಳ ಒಳಚರಂಡಿಯನ್ನು ಶೀಘ್ರದಲ್ಲಿಯೇ ಅಭಿವೃದ್ಧಿಪಡಿಸಿ ಹಾಗೂ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಂದು ನಮ್ಮ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿಗೊಳಿಸುವುದು ನನ್ನ ಗುರಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ವಿನಯ್, ರಮೇಶ್, ಪುರಸಭಾ ಸದಸ್ಯರಾದ ಶಂಕರ್, ನಟರಾಜ್, ಪ್ರಭಾರ ಮುಖ್ಯಾಧಿಕಾರಿ ರಮೇಶ್ ಉಪಸ್ಥಿತರಿದ್ದರು.
ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಶಾಸಕರ ಸೂಚನೆ ಮೇರೆಗೆ ಹಾಗೂ ನಮ್ಮ ಈ ವಾರ್ಡಿನ ಪುರಸಭಾ ಸದಸ್ಯರ ಕಳಕಳಿ ಮನವಿನ ಪಾರ್ಕ್ನ ಈ ಏನು ಆವರಣ ಇದೆ, ಇದನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೋಸ್ಕರ ಅಲ್ಲಿಗೆ ಕಾಮಗಾರಿನ ಮಾಡ್ಲಿಕ್ಕೋಸ್ಕರ ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ವಿ. ಹಾಗೆ ಒಟ್ಟು ಒಟ್ಟಾರೆ ಇಪ್ಪತ್ತ ಮೂರು ವಾರ್ಡಲ್ಲೂ ಕೂಡ ಹದಿನೈದನೇ ಹಣಕಾಸಿನಲ್ಲಿ ಒಂದು ಕೋಟಿ ಚಿಲ್ಲರೆನ ದುಡ್ಡನ್ನ ಹಾಕಿದ್ವಿ, ಇಪ್ಪತ್ತ್ ಮೂರು ವಾರ್ಡ್ಗೂ ಕೂಡ ಸಮಾನವಾಗಿ. ಅದ್ರ ಜೊತೆಗೆ I D S M ಟಿಯಲ್ಲಿ ಅಂತ ಎಲ್ಲ ಇಪ್ಪತ್ತ್ ಮೂರನೇ ವಾರ್ಡ್ ಇರ್ಬೋದು, ಒಂದನೇ ವಾರ್ಡ್ ಇರ್ಬೋದು, ಹದಿನೇಳನೇ ವಾರ್ಡ್ ಇರ್ಬೋದು, ಹಾಗೆ ಹನ್ನೊಂದನೇ ವಾರ್ಡು, ಹನ್ನೆರಡನೇ ವಾರ್ಡು ಇವೆಲ್ಲವೂ ಕೂಡ ಸೇರಿದಂಗೆ ಎಂಬತ್ತ್ ಮೂರು ಲಕ್ಷ ರೂಪಾಯಿ ಹಣವನ್ನು ಹಾಕಿದ್ದೇವೆ. ಹಾಗೆ ಜೊತೆಗೆ ರೇಡಿಯೋ ಮೈದಾನದಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿನ ಕೂಡ ಹಾಕಿದ್ವಿ I D S M T ಇಂದ. ಅಮೃತ್ ಟೂ ಇಂದ ಎಪ್ಪತ್ತೈದು ಲಕ್ಷ ರೂಪಾಯಿನ ಹಾಕಿದ್ವಿ. ಶಾಸಕರ ಸೂಚನೆ ಮೇರೆಗೆ, ಅವರ ಕನಸುಗಳ ಆಧಾರದ ಮೇರೆಗೆ, ಜೊತೆಗೆ ದೇವರ ಜನತೆಗೆ ಅನುಕೂಲ ಅವರು ಕೇಳಿಕೊಂಡು ಎಕ್ಸ್ಟೆನ್ಷನ್ ವಾರ್ಡು ಇದು ಸ್ವಲ್ಪ ಅನುದಾನನ ಹೆಚ್ಚಿನದಾಗಿ ಹಾಕೊಡ್ಬೇಕು ಅಣ್ಣ ಅಂತ ಶಾಸಕರು ನಮಗೆಲ್ಲ ಮೊನ್ನೆ ಒಂದು ವಾರದಲ್ಲಿ ಕೂರಿಸ್ಕೊಂಡು ಹೇಳಿದ್ರು. ಒಂದು ಏಳು ಲಕ್ಷ ಏಳು ಕೋಟಿ ಅನುದಾನ ಹಾಕೊಡ್ತೀವಿ. ಎಲ್ಲ ಇಪ್ಪತ್ಮೂರು ವಾರ್ಡನ್ನು ಎಲ್ಲೆಲ್ಲಿ ಕಾಮಗಾರಿ ತುರ್ತು ಪರಿಸ್ಥಿತಿಯಲ್ಲಿದೆ, ಎಲ್ಲಿ ಎಮರ್ಜೆನ್ಸಿ ಇದೆ, ಅವು ವಾರ್ಡ್ಗಳನ್ನ ಎಲ್ಲ ಡೀಟೇಲ್ಸ್ ಕೊಡಿ, ವರ್ಕ್ ವರ್ಕ್ ಲಿಸ್ಟ್ ಕೊಡಿ ಅಂತ ಹೇಳಿದ್ರು.
ಪಟ್ಟಣದಲ್ಲಿ ಬಹಳಷ್ಟು ಕಡೆ ಇವತ್ತು ಒಳಚರಂಡಿಯ ವ್ಯವಸ್ಥೆ ಬಹಳಷ್ಟು ಕಡೆ ಒಂದು ಸಮಸ್ಯೆ ಇರ್ತಕ್ಕಂಥದ್ದನ್ನ ನೋಡಿದ್ದೇವೆ. ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಎಲ್ಲೆಲ್ಲಿ ನಮ್ಮ ಬಡಾವಣೆಗಳಲ್ಲಿ ಒಳಚರಂಡಿಯ ವ್ಯವಸ್ಥೆಗಳಿಲ್ಲ, ಅವೆಲ್ಲವೂ ಕೂಡ ಇವತ್ತು ಒಂದು ಪಟ್ಟಿಯನ್ನು ಮಾಡಿಕೊಂಡು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಇಪ್ಪತ್ತು ಕೋಟಿ ಅನುದಾನ ಈಗಾಗಲೇ ಬಿಡುಗಡೆ ಆಗಿದೆ. ಅದು ಟೆಂಡರ್ ಪ್ರಕ್ರಿಯೆ ಎಲ್ಲ ಮುಗಿದು ಇನ್ನೇನು ಕಾಮಗಾರಿ ಪ್ರಾರಂಭ ಆಗಬೇಕು. ಆದಷ್ಟು ಬೇಗ ಆ ಕಾಮಗಾರಿಗಳನ್ನು ಚಾಲನೆ ಕೊಡುವಂಥ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಕೈಗೆತ್ತಿಕೊಳ್ತೇವೆ. ಖಂಡಿತ ಅದನ್ನು ಕಾಮಗಾರಿಯನ್ನು ಮಾಡಿಸಿ ಎಲ್ಲೆಲ್ಲಿ ನಮ್ಮ ಬಡಾವಣೆ ನಿವಾಸಿಗಳು ಒಳಚರಂಡಿಯ ವ್ಯವಸ್ಥೆ ಇಲ್ಲದೆ ಇರತಕ್ಕಂಥ ಸಂದ ಬಡಾವಣೆಗಳಲ್ಲಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ, ಅವ್ರ ಸಮಸ್ಯೆಗಳನ್ನು ನೀಗಿಸುವಂಥ ನಿಟ್ಟಲ್ಲಿ ಆ ಒಂದು ಕಾಮಗಾರಿಗಳನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಇದರ ಜೊತೆಯಲ್ಲಿ ಬಹಳಷ್ಟು ಕಡೆ ಒಂದು ರಸ್ತೆಗಳ ಅಭಿವೃದ್ಧಿಯ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ರಸ್ತೆಗಳ ಅಭಿವೃದ್ಧಿ ಮಾಡಬೇಕಾದ್ರೆ ಎಸ್ ಎಫ್ ಸಿಯ ಅಡಿಯಲ್ಲಿ ಅನುದಾನವನ್ನು ನಾವು ಕೇಳ್ಕೊಂಡಿದ್ವಿ. ಆದರೆ ಅದು ತಡವಾಗಿ ಬರೋದ್ರಿಂದ ಈಗೇನು ನಮಗೆ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದ ಸರ್ಕಾರ ಇವತ್ತು ನಮ್ಮ ಶಾಸಕರಿಗೆ ಐವತ್ತು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ವಿಶೇಷವಾಗಿ ನಮ್ಮ ಹನ್ನೆರಡೂವರೆ ಕೋಟಿಯ ನಾವು ಯಾವ ಕಾಮಗಾರಿಗೆ ಬೇಕಾದ್ರೂ ಹಾಕೊಳ್ಬೋದು ಅಂತಕ್ಕಂಥ ನಿಟ್ಟಲ್ಲಿ ನಮ್ಮ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ಒಂದು ಅನುದಾನದ ಅಡಿಯಲ್ಲಿ ಇವತ್ತು ಏಳುವರೆ ಕೋಟಿಯ ಅನುದಾನವನ್ನ ನಮ್ಮ ನಗರ ಪ್ರದೇಶದ ಅಭಿವೃದ್ಧಿಯ ದೃಷ್ಟಿಕೋನವನ್ನು ಇಟ್ಕೊಂಡು ಎಲ್ಲೆಲ್ಲಿ ರಸ್ತೆಗಳಾಗಬೇಕು ಅವೆಲ್ಲವನ್ನು ಕೂಡ ಆಗಬೇಕು. ಜೊತೆಗೆ ಉತ್ತಮವಾದ ರೀತಿಯಲ್ಲಿ ಎಲ್ಲೆಲ್ಲಿ ಒಂದು ಪಾರ್ಕ್ಗಳ ಅಭಿವೃದ್ಧಿ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲವನ್ನು ಕೂಡ ಮಾಡುವಂಥ ನಿಟ್ಟಲ್ಲಿ ಈಗಾಗಲೇ ಅದಕ್ಕೆಲ್ಲ ಚಿಂತನೆಯನ್ನ ಮಾಡಿದ್ದೇನೆ. ನಮ್ಮ ಸದಸ್ಯರುಗಳನ್ನ ಒಳಗೊಂಡಂತೆ ಎಲ್ಲೆಲ್ಲಿ ಯಾವ್ಯಾವ ರಸ್ತೆಗಳ ಅಭಿವೃದ್ಧಿ ಆಗಬೇಕು ಅವೆಲ್ಲವನ್ನು ಕೂಡ ಮಾಡಿಸುವಂಥ ನಿಟ್ಟಲ್ಲಿ ಈಗಾಗಲೇ ಪಟ್ಟಿಗಳನ್ನು ಮಾಡಿಸ್ತಾ ಇದ್ದೀವಿ. ಖಂಡಿತ ಬಹಳಷ್ಟು ಕಡೆ ಬಡಾವಣೆ ಅಂತ ಹೇಳಿದ್ರೆ ಏನೀಗ ಆರನೇ ವಾರ್ಡಿಂದ ಹಿಡಿದು ಆರನೇ ವಾರ್ಡ್ ಇರ್ಬೋದು, ಅದು ಹನ್ನೆರಡನೇ ವಾರ್ಡ್ ಇರ್ಬೋದು, ಹದಿನಾರು ಇರ್ಬೋದು, ಹದಿನೇಳು ಇರ್ಬೋದು, ಅದೇ ರೀತಿಲಿ ಇಪ್ಪತ್ತ ಮೂರು ಜೊತೆಗೆ ಒಂದನೇ ವಾರ್ಡು, ಎರಡನೇ ವಾರ್ಡು, ಈ ಬಡಾವಣೆಗಳಲ್ಲಿ ಹೆಚ್ಚು ಹೊರ ಪ್ರದೇಶಗಳು, ಹೊರಗಡೆ ಲೇಔಟ್ಗಳು ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅಲ್ಲಿರ್ತಕ್ಕಂಥ ರಸ್ತೆಗಳು ಬಹಳಷ್ಟು ರೀತಿಯಲ್ಲಿ ಹದಗೆಟ್ಟಿರ್ತಕ್ಕಂಥದ್ದು ಮುಖ್ಯವಾಗಿ ಆಗ್ಬೇಕಾಗಿದೆ. ಅವನ್ನ ಬ ಮೊದಲಿಗೆ ಕೈಗೆತ್ತಿಕೊಳ್ಳುವಂಥ ನಿಟ್ಟಲ್ಲಿ ಆ ಒಂದು ವಾರ್ಡ್ಗಳಿಗೆ ಅತಿ ಹೆಚ್ಚಿನ ಅನುದಾನವನ್ನ ಹಾಕುವಂಥ ನಿಟ್ಟಲ್ಲಿ ಕೂಡ ಚಿಂತನೆ ನಡೆಸ್ತಾ ಇದ್ದೀವಿ.